ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಮಹಾತ್ಮ ಗಾಂಧಿಯ ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧ ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ವಿಷಯ ಇನ್ನೊಬ್ಬರು ರೀಚ್ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್, ಮಹಾತ್ಮ ಗಾಂಧಿಯವರು 1869 ಅಕ್ಟೋಬರ್ 2ರಂದು ಜನಿಸಿದರು. ಮತ್ತೊಮ್ಮೆ ನೋಡಿ, ಮಹಾತ್ಮ ಗಾಂಧಿಯವರು 1869 ಅಕ್ಟೋಬರ್ 2ರಂದು ಜನಿಸಿದರು. ಎರಡನೇ ಪಾಯಿಂಟ್, ಅವರ ಪೂರ್ಣ ಹೆಸರು ಮೋಹನ್ ದಾಸ್, ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಮತ್ತೊಮ್ಮೆ ನೋಡಿ, ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಮೂರನೇ ಪಾಯಿಂಟ್, ಅವರ ತಂದೆ ಹೆಸರು ಕರಮಚಂದ್ ಗಾಂಧಿ. ನಾಲ್ಕನೇ ಪಾಯಿಂಟ್, ಅವರ ತಾಯಿ ಹೆಸರು ಪುತ್ಲಿಬಾಯಿ. ಐದನೇ ಪಾಯಿಂಟ್, ಅವರ ಹೆಂಡತಿ ಹೆಸರು ಕಸ್ತೂರ್ಬಾ.
ಆರನೇ ಪಾಯಿಂಟ್, ಗಾಂಧೀಜಿ ಅವರನ್ನು ರಾಷ್ಟ್ರಪಿತ ಎನ್ನುವರು ಅಥವಾ ಎಂತಲೂ ಕರೆಯುತ್ತೇವೆ ಅಂತಲೂ ಹೇಳ್ಬೋದು. ಓಕೆನಾ? ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎನ್ನುವರು. ಏಳನೇ ಪಾಯಿಂಟ್, ಅವರು ಶಾಂತಿ ಮತ್ತು ಅಹಿಂಸೆಯ ಮಹಾನ್ ಅನುಯಾಯಿ. ಮತ್ತೊಮ್ಮೆ ನೋಡಿ, ಅವರು ಶಾಂತಿ ಮತ್ತು ಅಹಿಂಸೆಯ ಮಹಾನ್ ಅನುಯಾಯಿ. ಎಂಟನೇ ಪಾಯಿಂಟ್, ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಶ್ರೇಷ್ಠರು. ಮತ್ತೊಮ್ಮೆ ನೋಡಿ, ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಶ್ರೇಷ್ಠರು. ಓಕೆ, ಒಂಬತ್ತನೇ ಪಾಯಿಂಟ್, ಅವರು 1930ರಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು. 1930ರಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು. 10ನೇ ಪಾಯಿಂಟ್, 30 ಜನವರಿ 1948ರಂದು ಅವರು ನಾಥೂರಾಮ್ ಗೋಡ್ಸೆ ಇಂದ ಕೊಲ್ಲಲ್ಪಟ್ಟರು. ಮತ್ತೊಮ್ಮೆ ನೋಡಿ, 30 ಜನವರಿ 1948ರಂದು ಅವರು ನಾಥೂರಾಮ್ ಗೋಡ್ಸೆಯಿಂದ ಕೊಲ್ಲಲ್ಪಟ್ಟರು. Okay, right. ಹಾಗೆ ಈ ವಿಡಿಯೋ ಇಷ್ಟವಾಯಿತಾ? ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ವಿಷಯ ಇನ್ನೊಬ್ಬರಿಗೆ ರೀಚ್ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಹಾಗೆ ಈ ವಿಡಿಯೋ ಮುಗಿಸಾನಿ. ಮತ್ತೊಂದು ವಿಡಿಯೋದಿಂದ ಭೇಟಿ ಆಗ್ತೇನೆ. ಬಾಯ್.